ತಮ್ಮೆಲ್ಲರಿಗೂ ತಿಳಿದಿರೋ ತಿಳಿದಿರುವಂತೆ ಅಕ್ಟೋಬರ್ ಮಂತ್ ಅನ್ನ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಹೇಳಿ ಆ, ಒಂದು ಆಚರಣೆಯನ್ನ ಮಾಡ್ತೀವಿ. ಈ ಒಂದು ಸ- ಮೂಡಿಸ್ತಕ್ಕಂಥದ್ದು ಬಹು ಮುಖ್ಯವಾದಂತಹ ಕೆಲಸ ಆಗಿರುತ್ತೆ. ಹಾಗಾಗಿ ನಮ್ಮ ಅಪೋಲೋ ಕ್ಯಾನ್ಸರ್ ಸೆಂಟರ್ ಹಮ್ಮಿಕೊಂಡಿರ್ತಕ್ಕಂತಹ ಚೆಕ್ ಓಲೆಟ್ ಎಂಬಂತಹ ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆ ಕೂಡ ಕೈ ಜೋಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೆ ಪತ್ರಕರ್ತ ಮಿತ್ರರಿಗೆ ನಾನು ಈ ಬಯಸ್ತಿದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಮ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂತಹ ಡಾಕ್ಟರ್ ಅಮನ್ ನಾಯಕ್ ಅವರು ಆಗಮಿಸಿರ್ತಾರೆ. ಅವರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ.
ನಿಮ್ಮ ಆಲ್ರೆಡಿ ಸುಮಾರು ಸಲ ನಾವು ಮೀಟ್ ಮಾಡಿದ್ದೀವಿ. ಸೊ ಬೇರೆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನೋಡಿದ್ರೆ ನಾವು ಅಪೋಲೋ ಕ್ಯಾನ್ಸರ್ ಆಸ್ಪತ್ರೆ ಸೈಡಿಂದ ನಾವು ಪ್ರತಿ ಸಲ ಏನಾದರೂ ಹೊಸ ಹೊಸ ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡ್ತಾ ಇರ್ತೀವಿ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್, ಜೊತೆಗೆ we focus on screening. Screening ಏನಕ್ಕೆ ಮಾಡ್ತೀವಿ ಅಂದರೆ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡೋ ಆ, ಅದರ ವತಿಯಿಂದಾಗಿ. So October breast cancer awareness month ಆಗಿರೋ ಕಾರಣ ಈ ಸಲ ಇನ್ನೊಂದು ವಿನೂತನವಾದ ಸ್ಕ್ರೀನಿಂಗ್ ಪ್ರೋಗ್ರಾಮ್, ಅದಕ್ಕೆ ಚೆಕ್ ಓ ಲೇಟ್ ಅಂತ ಹೆಸರು. So chocolate plus breast check ಇದೆಲ್ಲ ಸೇರಿ ಚೆಕ್ ಓ ಲೇಟ್ ಅಂತ. ಸೊ ಇದರಲ್ಲಿ ನಮಗೆಲ್ಲ ಗೊತ್ತಿದೆ, breast cancer first important type of cancer ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ. ಸೊ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಕ್ಯಾನ್ಸರ್ ಬ್ರೆಸ್ಟ್ ಕ್ಯಾನ್ಸರಿಂದ ಬರ್ತಾ ಇರೋದು. ಅದೇ ಥರ ಹೆಚ್ಚಾಗಿ ಕ್ಯಾನ್ಸರಿಂದ ಮೃತಪಡ್ತಾ ಇರೋದು ಬ್ರೆಸ್ಟ್ ಕ್ಯಾನ್ಸರಿಂದಾಗಿ. ಸೊ ಕ್ಯಾನ್ಸರು ಬ್ರೆಸ್ಟಲ್ಲಿ ಬಂದಾಗ ಆಕ್ಚುಲ್ ಆಗಿ ಬೇಗ ಪತ್ತೆ ಹಚ್ಚಕ್ಕೆ ಆಗಬೇಕು. ಯಾಕೆಂದರೆ ಸ್ತನ ಒಂದು ಎಕ್ಸ್ಟರ್ನಲ್ ಆರ್ಗನ್, ನಮ್ಮ ದೇಹದ ಹೊರಗಡೆ ಇರುವಂತಹ ಒಂದು ಭಾಗ. ಹೊರಗಡೆ ಇರೋ ಭಾಗದಲ್ಲಿ ಬದಲಾವಣೆ ಆದರೆ ಮಹಿಳೆಗೆ ಅಥವಾ ಪುರುಷರಿಗೆ ಬೇಗ ಪತ್ತೆ ಹಚ್ಚಕ್ಕೆ ಅವರಿಗೆ ಆಗಬೇಕು. ಆದರೆ ನಮ್ಮ ಹೆಂಗಸರು ಅಥವಾ ಪುರುಷರು ನಮ್ಮ ಹತ್ರ ತುಂಬ ಲೇಟಾಗಿ ಬರೋ ಒಂದೇ ಒಂದು ಕಾರಣ ಏನಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ. ಸೊ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಏನಂತ ಗೊತ್ತಿದ್ರೆ, ಸ್ತನವನ್ನು ಹೆಂಗೆ ತಾವೇ ಪರೀಕ್ಷೆ ಮಾಡೋದು ಅಂತ ಗೊತ್ತಿದ್ರೆ, ಸ್ತನದಲ್ಲಾಗೋ ಬದಲಾವಣೆಯನ್ನ ಬೇಗ ನೋಡಿಕೊಂಡು ನಮ್ಮ ಹತ್ರ ಬೇಗ ಬರ್ಬೋದು. That is a whole concept of screening. So ಈ ಚೆಕ್ ಓ ಲೇಟಲ್ಲಿ, so chocolate which is a dark chocolate. Dark chocolate important ಏನಕ್ಕೆ ಅಂದರೆ ಇದರಲ್ಲಿರೋ ಫ್ಲೇವನಾಯ್ಡ್ಸ್ ಪ್ಲಸ್ ಡಾರ್ಕ್ ಚಾಕ್ಲೇಟ್ ಇರುವಂತಹ ಅದರಿಂದ ಆಗುವಂತಹ ಒಳ್ಳೆಯ ಗುಣಗಳು ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ, ಇದು ನಮ್ಮ ಹೆಲ್ತನ್ನು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಮಾಡೋ ಚಾನ್ಸ್ ಇದೆ. ಸೊ ಇದನ್ನು ತಿನ್ನೋ ಟೈಮಲ್ಲಿ ಅದರಲ್ಲೊಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ. ಸೊ ಆ ಕ್ಯೂ ಆರ್ ಕೋಡಲ್ಲಿ ನೀವು ಅದನ್ನು ಸ್ಕ್ಯಾನಿಂಗ್ ಮಾಡಿದರೆ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ನ ಪ್ರತಿ ಸ್ಟೆಪ್ಸನ್ನು ಆರಾಮವಾಗಿ ಅರ್ಥ ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಸೊ ಈ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂದರೆ ಏನು?
ಆ, ಇದು ಪ್ರತಿ ಹೆಂಗಸು ಇಪ್ಪತ್ತೊಂದು ವರ್ಷದ ನಂತರ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಮಾಡುವಂತಹ ಕಾರ್ಯಕ್ರಮ. ಸೊ ಇದರಲ್ಲಿ ಐದು ಸ್ಟೆಪ್ಸ್ ಇದೆ. ಜಸ್ಟ್ ಮೂರು ನಿಮಿಷದಲ್ಲಿ ತನ್ನ ಸ್ತನವನ್ನು ತಾನೇ ಪರೀಕ್ಷೆ ಪ್ರತಿ ಮಹಿಳೆ ಮಾಡ್ಕೊಳ್ಬೋದು. ತಿಂಗಳಿಗೆ ಒಂದ್ಸಲ ಈ ಥರ ಪರೀಕ್ಷೆ ಮಾಡೋದ್ರಿಂದ ತನ್ನ ಸ್ತನದಲ್ಲಿ ಬದಲಾವಣೆ ತನಗೆ ಗೊತ್ತಾದರೆ ಆಂಕಾಲಜಿಸ್ಟನ್ನು ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೋದು. ಸಿ, ಎಲ್ಲ ಸ್ತನದ ಬದಲಾವಣೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ, ಬಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಫಸ್ಟ್ ನಾವು ನೋಡ್ಕೊಳ್ಬೇಕು. ಸೊ ಇದರ ಮುಖಾಂತರ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಬಗ್ಗೆ ಅವೇರ್ನೆಸ್ ಮೂಡುವಂತಹ ಈ ಕಾರ್ಯಕ್ರಮ. ಅವರು ಆ, ಇನ್ನೊಂದು ಸ್ಕ್ರೀನಿಂಗ್ ಪ್ರೋಟೋಕಾಲ್ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾರೆ, ಬಟ್ ಬ್ರೀಫ್ ಆಗಿ ಹೇಳ್ತೀನಿ. ಮ್ಯಾಮೋಗ್ರಾಮ್ ಇದು very very important screening protocol. ಪ್ರತಿ ನಲವತ್ತು ವರ್ಷ ಅದರ ಡೀಟೇಲ್ಸ್ ಅವ್ರು ಮಾತಾಡ್ತಾರೆ. ಕ್ಯಾನ್ಸರ್ ಸಿಂಪ್ಟಮ್ಸ್ ಬಗ್ಗೆ ಹೇಳೋದಿದ್ರೆ, ಸ್ತನದಲ್ಲಿ ಗಂಟು, ಆ, ನೋವು ರಹಿತ ಗಂಟು ವೆರಿ ಇಂಪಾರ್ಟೆಂಟ್ ಸಿಂಪ್ಟಮ್. ಪ್ರತಿ ಮಹಿಳೆ ಅಥವಾ ಪುರುಷ ಸ್ತನದಲ್ಲಿ ಯಾವುದೇ ಗಂಟು ಕಂಡು ಬಂದ್ರೂ ಅದನ್ನ ಚೆಕ್ ಮಾಡಬೇಕು. ಸ್ತನದ ಕ್ಯಾನ್ಸರ್ ಲೇಟಾಗಿ ಬರೋದು ನಮ್ಮ ಹತ್ರ ಏನಕ್ಕೆ ಅಂದ್ರೆ, ಗಂಟು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನೋವು ರಹಿತ ಇರುತ್ತೆ. ಸೊ ನೋವು ರಹಿತ ಗಂಟು ಇದ್ರೆ ಕ್ಯಾನ್ಸರ್ ಇರೋ ಚಾನ್ಸ್ ತುಂಬಾ ಜಾಸ್ತಿ ಇರುತ್ತೆ. So that is our responsibility to rule out cancer by doing test in the form of scan ಅಥವಾ ಬಯೋಪ್ಸಿ. ಸ್ತನದ ಕ್ಯಾನ್ಸರ್ ಬೆಳೀತಾ ಹೋದಂಗೆ ಸ್ತನದ ಚರ್ಮದಲ್ಲಿ ಬದಲಾವಣೆ, ಸ್ತನದಲ್ಲಿ ನೋವು, ಆ, ಮೊಲೆತೊಟ್ಟಿನಿಂದ ನೀರು ಅಥವಾ ದ್ರವ ಸೋರುವಿಕೆ, ಅಥವಾ ಕಂಕುಳಡಿಯಲ್ಲಿ ಲಿಂಫ್ ನೋಡ್ ಬರೋದು, ಅಥವಾ ಕೈ ಊತ, ಇದೆಲ್ಲ ಆಗುತ್ತೆ. ಲೇಟ್ ಸ್ಟೇಜಲ್ಲಿ ಮಾತ್ರ ಪೇಷಂಟಿಗೆ ಹೊಟ್ಟೆ ನೋವು, ಬೆನ್ನೋವು ಅಥವಾ ಕೆಮ್ಮು, ಕಫ ಬರೋದು, ಉಸಿರಾಡಕ್ಕೆ ತೊಂದರೆ ಇದೆಲ್ಲ ಆಗುತ್ತೆ. ಸೊ ಅರ್ಲಿ ಸ್ಟೇಜ್ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಜಸ್ಟ್ ಬ್ರೆಸ್ಟಲ್ಲಿ ಗಂಟು ಮಾತ್ರ ಇರುತ್ತೆ. ಸೊ ಪ್ರತಿ ಹೆಂಗಸು ಅಥವಾ ಪ್ರತಿ ಪುರುಷನಿಗೆ ಗೊತ್ತಿರಬೇಕಾದ ಅಂಶ, ತಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕ್ಯಾನ್ಸರ್ ಇಲ್ಲ ಅಂತ ರೂಲ್ ಔಟ್ ಮಾಡೋಕ್ಕೆ ಆಗುತ್ತೆ by doing simple test. So consult us. We have all advance facilities available, starting from screening to treatment.